ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಅಮರೇಶ್ವರಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ತೋಟಗಾರಿಕೆ ಇಲಾಖೆ ಇದೆ. ಇಲ್ಲಿ ಏನಂದರೆ ಸಸಿಗಳನ್ನು ಮಾರ್ತಾರೆ. ನಾನು ಒಂದು ಸರಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಬನ್ನಿ, ಈ ಸರಿ ಆಗ ಒಂದು ತೋಟಗಾರಿಕೆಯಲ್ಲಿ ಏನೇನು ಸಸಿಗಳನ್ನು ಮಾರಕ್ಕಿಟ್ಟಿದ್ದಾರೆ, ಅದು ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ನಾನೇನು ತೊಗೊಂಡೆ, ಎಷ್ಟಕ್ಕೆ ತೊಗೊಂಡೆ ಅಂತಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಲಿಂಗ್ಸೂರ್ ನಿಯರ್ ಯಾರಾದರೂ ಇದ್ದರೆ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ ತೊಗೋಬೋದು. ನೋಡಿ, ಇಲ್ಲಿ ಎಂಟ್ರನ್ಸಿಗೆ ಒಂದು ರೂಮ್ ಥರ ಮಾಡಿದ್ದಾರೆ. ಹಾಗೆ ಒಂದು ಮೂರ್ನಾಲ್ಕು ದನ ಕಟ್ಕೊಂಡಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ. ಇದು ಇಲ್ಲಿ ಸಸಿಗಳನ್ನು ಇಟ್ಟಿದ್ದಾರೆ ಅವರು. ಈ ಥರ ನೆಟ್ ಹಾಕಿದ್ದಾರೆ. ಬಟ್ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಇದೆ. ತುಂಬ ಚೆನ್ನಾಗಿ ಏನು ಮೇಂಟೈನ್ ಮಾಡಿಲ್ಲ. ಇಲ್ಲಿ ಸೈಡ್ಗೆ ಏನಿದೆಯಲ್ಲ, ದೊಡ್ಡ ದೊಡ್ಡ ಗಿಡಗಳನ್ನು ಇಟ್ಟಿದ್ದಾರಲ್ಲ, ಇದರಿಂದನೇ ಕಟಿಂಗ್ಸನ್ನು ಹಾಕಿಬಿಟ್ಟು ಅವರು ಗಿಡಗಳನ್ನು ಕಟಿಂಗ್ಸನ್ನು ಮಾಡ್ಕೋತಾರೆ, ಅವನ್ನೇ ಮಾರಕ್ಕಿಟ್ಟಿರ್ತಾರೆ. ಆಮೇಲೆ ಈ ಸರಿ ಏನಂದರೆ ರತ್ನಗಿರಿ ಆಪು ಸಾಮಿಂದು ಕಸಿ ಮಾಡಿರುವಂಥ ಗಿಡಗಳನ್ನು ಅವರು ಮಾರಕ್ಕಿಟ್ಟಿದ್ರು. ಹಾಗೆ ಚಿಕ್ಕು ಹಣ್ಣಿಂದು ಕಸಿ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಇಟ್ಟಿದ್ದರು. ಇನ್ನು ಸೀಬೆ ಗಿಡ, ನಾವು ಪೇರ್ಲೆ ಅಂತ ಹೇಳ್ತೀವಿ, ಇದ್ರದ್ದು ಕಸಿ ಮಾಡಿರುವಂಥ ಗಿಡಗಳನ್ನು ಇಲ್ಲೆಲ್ಲ ಮಾರಕ್ಕಿಟ್ಟಿದ್ದಾರೆ. ನಾನು ನನ್ನ ಹತ್ರ ಪೇರು ಗಿಡ ಏನಿದೆಯಲ್ಲ, ಪೇರು ಗಿಡ, ಅದನ್ನು ನಾನು ಇಲ್ಲೇ ತೊಗೊಂಡಿದ್ದು. ಇಲ್ಲಿ ತೊಗೊಂಡ್ರೆ ಏನಂದರೆ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ನಾವು ಹೊರಗಡೆ ಪ್ರೈವೇಟ್ ನರ್ಸರಿನಲ್ಲಿ ತೊಗೊಂಡಾಗ 300, 500 ಈ ರೀತಿ ಹಣ್ಣಿನ ಗಿಡಗಳ ರೇಟ್ಗಳನ್ನು ಹೇಳ್ತಾರೆ ಕಸಿ ಮಾಡಿರುವಂಥದ್ದು. ಇಲ್ಲಿ ಆದರೆ 100 ರೂಪಾಯಿ ಒಳಗಡೆನೇ ನಿಮಗೆ ಸಿಕ್ಬಿಡುತ್ತೆ. ನಿಮ್ಮ ಒಂದು ಏರಿಯಾನಲ್ಲಿ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಈ ಸರಿ ಇಲ್ಲಿ ಎಲೆ ಬಳ್ಳಿ ಕೂಡ ಅವರು ಇಟ್ಟಿದ್ದರು. ನಾನು ಎಲೆ ಬಳ್ಳಿ ಒಂದು ತಗೊಂಡೆ. ನನ್ನ ಹತ್ರ ಒಂದು ಇತ್ತಲ್ಲ, ಅದನ್ನು ನಾನು ಕಟಿಂಗ್ ತಗೊಂಡು ಬಂದು ಹಚ್ಚಿದ್ದೆ. ಚೆನ್ನಾಗಿ ಬೆಳೀತಾ ಇತ್ತು. ಬಟ್ ಹೋದ ವಾರ ನಾನು ಮನೆಯಲ್ಲಿ ಇಲ್ಲದೆ ಇರೋದ್ರಿಂದ ಅದು ಒಣಗೋಗಿತ್ತು. ಹಾಗಾಗಿ ಒಂದು ಎಲೆ ಬಳ್ಳಿನ ತಗೊಂಡೆ. ಈಗ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು 50 ರೂಪಾಯಿ ಹೇಳಿದ್ರು ಅವರು. ಉಳ್ದಿದ್ದ ಹಣ್ಣು ಏನಂದರೆ ಹೂವಿನ ಗಿಡಗಳು ಎಲ್ಲ 20 ರೂಪಾಯಿ, ಎಲೆ ಬಳ್ಳಿ 50 ರೂಪಾಯಿ ಹೇಳಿದ್ರು. ಆಮೇಲೆ ಕಸಿ ಮಾಡಿರುವಂಥ ಗಿಡ ಎಲ್ಲ 100 ರೂಪಾಯಿ ಅಂತ ಹೇಳ್ತಾಯಿದ್ರು. ಬಟ್ ನಾನು ಬಾರ್ಗೇನ್ ಮಾಡಿ ಒಂದು ಸ್ವಲ್ಪ ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇಲ್ಲೋಡಿ, ಇಲ್ಲೂ ಕೂಡ ಪೇರು ಗಿಡ ಇಟ್ಟಿದ್ದಾರೆ. ಆಮೇಲೆ ನುಗ್ಗೆ ಗಿಡ ಇದೆ, ಕರಿಬೇವು ಗಿಡ ಇದೆ, ದಾಸವಾಳ ಗಿಡ, ಕಣಗ್ಲ ಗಿಡ, ಆಮೇಲೆ ನಾಗಚಂಪ, ಆಮೇಲೆ ನಂದಿ ಬಟ್ಲು ಹೂವಿಂದು ಅದನ್ನು ಕೂಡ ಮಾರಕ್ಕಿಟ್ಟಿದ್ದಾರೆ ಈ ಸರಿ. ನಾನು ಲಾಸ್ಟ್ ಟೈಮ್ ಬಂದಾಗ ನಂದಿ ಬಟ್ಲು ಇರಲಿಲ್ಲ. ನಾನು ಅದಕ್ಕೆ ಪ್ರತಿ ಸಾರಿ ಬಂದಾಗ ಒಂದು ಸಾರಿ ಅಮರೇಶ್ವರಕ್ಕೆ ದೇವಸ್ಥಾನಕ್ಕೆ ಬರ್ತೀನಲ್ಲ, ಪ್ರತಿ ಸರಿ ನಾನು ಇಲ್ಲೊಂದು ಸಾರಿ ವಿಸಿಟ್ ಮಾಡಿ ಹೋಗ್ತೀನಿ, ಬೇರೆ ಏನಾದರೂ ಗಿಡಗಳಿದ್ದರೆ ಸಿಗುತ್ತೆ ಅನ್ನೋಕ್ಕೋಸ್ಕರ. ಇಲ್ಲಿ ಮೊಗ್ಗಾಗಿತ್ತದು, ಅರಳಿರಲಿಲ್ಲ. ಹಾಗಾಗಿ ನನಗೆ ಹೂವಾಗಿರುವಂಥ ಗಿಡಗಳನ್ನ ನೋಡಿಬಿಟ್ಟು ತೊಗೊಳೋದೇ ಇಷ್ಟ ನನಗೆ. ಕೆಲವೊಮ್ಮೆ ಏನಾಗುತ್ತೆ, ನಾವು ಅಂದ್ಕೊಂಡಿರೋದು ಒಂದಿರುತ್ತೆ, ಅದು ಹೂ ಬರೋದೇ ಒಂದಿರುತ್ತೆ. ಹಾಗಾಗಿ ನಾನು ಆದಷ್ಟು ಅವುಗಳನ್ನು ನೋಡಿಬಿಟ್ಟು ನಾನು ತೊಗೊತೀನಿ. ಇಲ್ಲಿ ಎಲ್ಲ ನಕ್ಷತ್ರ ಮಲ್ಲಿಗೆ, ಆಮೇಲೆ ದಾಸವಾಳ ಇದೆಲ್ಲ ಇಟ್ಟಿದ್ದರು. ದಾಸವಾಳ ಎಲ್ಲ ಕೆಂಪು ಕಲರ್ ಇತ್ತು, ಹೀಗಾಗಿ ನಾನು ಅಲ್ಲಿ ದಾಸವಾಳ ಗಿಡಗಳನ್ನು ತಗೊಳ್ಳಿಲ್ಲ. ಇಲ್ಲಿ ಎಲ್ಲ ಬೀಜದಿಂದ ಬಂದಿರುವಂಥ ಕರಿಬೇವು ಗಿಡ ಇತ್ತು. ಕರಿಬೇವು ಗಿಡ ಕಾಮನ್ ಆಗಿ ಇಲ್ಲಿ ಇದ್ದೇ ಇರುತ್ತೆ ಹೆಚ್ಚಾಗಿ. ನಾನು ಕರಿಬೇವು ಗಿಡನೂ ತಗೊಳ್ಳಿಲ್ಲ, ಯಾಕಂದರೆ ಈಗ ಆಲ್ರೆಡಿ ನನ್ನ ಹತ್ರ ಎರಡಿದೆ. ಮತ್ತು ಇನ್ನೊಂದೇನೆಂದರೆ ಪೇಪರ್ ಹೂವು. ಪೇಪರ್ ಹೂವು ಅದು ಗಿಡ ಇತ್ತು. ಬಟ್ ನನ್ನ ಹತ್ರ ಈಗ ಸದ್ಯಕ್ಕೆ ಪಾಟ್ಗಳು ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ ನಾನು ಪೇಪರ್ ಹೂವು ತೊಗೊಳ್ಳಿಲ್ಲ. ಪೇಪರ್ ಹೂವು ನನಗೆ ಬೇಕಿತ್ತು. ಪಾಟ್ ರೆಡಿ ಆದಮೇಲೆ ತಗೊಳ್ಳೋಣ ಅಂತ ಹೇಳಿಬಿಟ್ಟೆ. ಹೇಗಿದ್ದರೂ ನಾವು ಬಂದೇ ಬರ್ತೀವಿ. ಹಾಗಾಗಿ ನಾನೊಂದು ನಾಗಚಂಪ ಮತ್ತು ನಂದಿ ಬಟ್ಲು, ಒಂದು ಎಲೆ ಬಳ್ಳಿ, ಹಾಗೆ ರತ್ನಗಿರಿ ಆಪುಸಾಮಿಂದು ಒಂದು ಕಸಿ ಮಾಡಿರುವಂಥ ಗಿಡನ ತಗೊಂಡೆ ನಾನು. ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಈಗಲೂ, ಬಟ್ ಅಷ್ಟು ಮೇಂಟೆನೆನ್ಸ್ ಇಲ್ಲ, ಹಾಗಾಗಿ ಈ ರೀತಿಯಾಗಿ ಕಾಣ್ತಾ ಇದೆ. ಅಂಜೂರ ಗಿಡಗಳು ಕೂಡ ಇದೆ ಇವ್ರ ಹತ್ರ. ಅಂಜೂರ ಗಿಡ ನಾನು ನನ್ನ ಹತ್ರ ಒಂದು ಇದೆಯಲ್ಲ ಅಂಜೂರ ಗಿಡ, ಅದೇ ಅಂಜೂರ ಗಿಡನೇ ನಾನು ಇಲ್ಲೇ ತೊಗೊಂಡು ಬಂದಿದ್ದು. ಇಲ್ಲಿಂದನೇ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ರೆಡಿ ಆಗ್ತವೆ ಇಲ್ಲಿ. ಆದರೆ ನಾವು ತೊಗೊಳೋದಕ್ಕೆ ಅವಕಾಶ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಪೇರು ಗಿಡ ಅಂತ. ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ ಫ್ರೆಂಡ್ಸ್. ನಾನು ಇಲ್ಲಿಂದ ತೊಗೊಂಡಿದ್ದೀನಲ್ಲ, ಇನ್ನೊಂದು ತೊಗೋಬೇಕು ಅಂತ ಅನಿಸ್ತಾ ಇತ್ತು ಈ ಕಾಯಿ ಬಿಡೋದನ್ನು ನೋಡಿದ್ರೆ. ಬಟ್ ನಾನು ಒಂದು ಇದೆಯಲ್ಲ ಅಂತ ಹೇಳಿ ಬಿಟ್ಟು ಬಂದೆ. ಹಾಗೆ ಚಿಕ್ಕು ಗಿಡ ಇನ್ನೂ ಕಸಿ ಮಾಡಿಲ್ಲ ಅವರು. ಆ ಒಂದು ಗಿಡನ ಹಚ್ಚಿದ್ದಾರೆ, ಅದಕ್ಕೆ ಕಸಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆ ಅದು. ನೆಕ್ಸ್ಟು ನಾನು ಒಂದು ತಿಂಗಳು ಅಥವಾ 2 ತಿಂಗಳ ಬಿಟ್ಟು ನಾನು ಮತ್ತೆ ಬರ್ತೀನಿ. ಬಂದು ಚಿಕ್ಕು ಗಿಡ ಒಂದು ತಗೊಂಡೋಗ್ತೀನಿ. ಯಾಕಂದರೆ ಈ ಹಣ್ಣಿನ ಗಿಡ ಒಂದು ಇರಲಿ ಅನ್ನೋದು ನನಗೂ ಕೂಡ ಆಸೆ ಇದೆ. ಇಲ್ಲಿ ನೆಕ್ಸ್ಟ್ ಬಂದಾಗ ನಾನು ವಿಸಿಟ್ ಮಾಡಿ ಇದನ್ನು ಕೂಡ ನಾನು ತಗೊಂಡೋಗ್ತೀನಿ. ಇನ್ನೂ ಕಸಿ ಮಾಡಿಲ್ಲ ಅಂತ ಹೇಳಿದ್ರು ಅವರು. ಆದರೆ ಈ ಮಾವಿನ ಹಣ್ಣಿನ ಕಸಿ ಮಾಡಿರೋದಿತ್ತು, ಹಾಗಾಗಿ ನಾನು ಇದನ್ನು ತಗೊಂಡೆ. ಇದು ಒಂದು ವರ್ಷಕ್ಕೆಲ್ಲ ಇದು ಕಾಯಿ ಬಿಡುತ್ತೆ ಅಂತ ಹೇಳಿದ್ರು ಅವರು. ಅವರಿಗೆ ನಾನು ಒಂದು ಆರಿಸಿ ಚೆನ್ನಾಗಿರೋದನ್ನು ಕೊಡಿ ಅಂತ ಹೇಳಿದೆ ನಾನು. ಆಯಿತು ಅಂತ ಹೇಳಿ ಅವರೇ ಒಂದು ಗಿಡನ ಆರಿಸಿ ಎತ್ತಿಟ್ಟರು. ಅವರು ತುಂಬಾ ಚೆನ್ನಾಗಿ ಏನಾದರೂ ಕೇಳಿದ್ರೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದರು ಅವರು. ಇನ್ಫಾರ್ಮೇಷನ್ ಎಲ್ಲ ಚೆನ್ನಾಗಿ ಕೊಡಬೇಕು. ಈ ರೀತಿ ನಾವು ಹೊರಗಡೆ ಹೋದಾಗ ಅವರು ನರ್ಸರಿಯವರು ಇನ್ಫಾರ್ಮೇಷನ್ ಕೊಟ್ಟರೆ ನಮಗೂ ಕೂಡ ಅನುಕೂಲ ಆಗುತ್ತೆ ಗಿಡ ಬೆಳೆಸೋದಕ್ಕೆ. ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿರೋದಿಲ್ಲ, ಅವರಿಂದ ನಾವು ತಿಳ್ಕೊಬಹುದು. ಅವ್ರು ಹೇಳ್ತಾ ಇದ್ದರು, ಇದರಲ್ಲಿ ಕಾಯಿ ಬಿಡೋಕ್ಕೆ ಶುರು ಆದಮೇಲೆ ಗಿಡ ಬಗ್ಗೋಗುತ್ತೆ, ಇದು ತುಂಬಾ ಬೆಳೆಯುತ್ತೆ, ನೀವು ಅವಾಗವಾಗ ಕಟಿಂಗ್ ಮಾಡ್ತಾನೇ ಇರಬೇಕು ಅಂತ ಹೇಳ್ತಾಯಿದ್ರು. ಇನ್ನು ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ಕಡೆ ಬಂದ್ವಿ ನಾವು. ಅದ್ರ ಸೈಡಿಗೆ ಇದೆ. ಅಲ್ಲಿ ಈ ರೀತಿಯಾಗಿ ಬೀಜದಿಂದ ಬಂದಿರುವಂಥದ್ದು ಕಟಿಂಗ್ಸನ್ನು ಹಾಕಿರುವಂಥದ್ದು ಇಲ್ಲಿ ಇಟ್ಟಿದ್ದರು. ಇಲ್ಲಿ ನೋಡಿ ಅಂಜೂರ ಗಿಡ ಇದೆ, ಆಮೇಲೆ ಮಲ್ಲಿಗೆ ಹೂವಿಂದು ಕಟಿಂಗ್ಸ್ ಹಾಕಿದ್ದಾರೆ, ನಂದಿ ಬಟ್ಲು, ಹಾಗೆ ಮತ್ತು ಕರಿಬೇವು ಗಿಡ. ಇದು ಕಾಮನ್ ಆಗಿ ಇಲ್ಲಿ ಇದ್ದೇ ಇರುವಂಥದ್ದು.
ಕಾಮನ್ ಆಗಿ ಇರುತ್ತೆ ಇಲ್ಲಿ. ಇನ್ನು ನಿಂಬೆ ಗಿಡ, ಬೀಜದಿಂದ ಆಗಿರುವಂಥ ನಿಂಬೆ ಗಿಡ ಕೂಡ ಇತ್ತು. ಮಾವಿನ ಗಿಡನೂ ಅಷ್ಟೇ ಬೀಜದಿಂದ ಬಂದಿರುವಂಥದ್ದು, ಆ ಥರದ್ದೆಲ್ಲ ಇಲ್ಲಿ ಸಾಕಷ್ಟು ಇತ್ತು ಇಲ್ಲಿ. ನಾನು ಒಂದು 4 ಗಿಡ ತೊಗೊಂಡು ಬಂದೆ ಅಷ್ಟೇ. ರೈತರಿಗೇನೆಂದರೆ ಈ ಥರ ತೋಟಗಾರಿಕೆ ಇಲಾಖೆನಲ್ಲಿ ತೊಗೊಂಡ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಕ್ಕತ್ತೆ. ಹೊರಗಡೆ ನರ್ಸರಿನಲ್ಲಾದರೆ 300, 400, 500 ರೂಪಾಯಿಗೆಲ್ಲ ನಾವು ತೊಗೋಬೇಕಾಗತ್ತೆ ಹಣ್ಣಿನ ಗಿಡಗಳನ್ನು. ಆಮೇಲೆ ಹೂವಿನ ಗಿಡಗಳು ಕೂಡ ಅಷ್ಟೇ, ನಾವು ಹೊರಗಡೆ ತೊಗೊಳಕ್ಕೆ ಹೋದರೆ 60 ರೂಪಾಯಿ ಇಲ್ಲದೆ ನಮ್ಮೂರಲ್ಲಿ ಯಾವುದೇ ಗಿಡ ಕೊಡೋದಿಲ್ಲ. ಈವನ್ ತುಳಸಿ ಗಿಡಕ್ಕೂ ಕೂಡ ನಾವು 50 ರೂಪಾಯಿ ಕೊಡಬೇಕಾಗತ್ತೆ, ಅಷ್ಟು ರೇಟ್ ಇಟ್ಟಿರ್ತಾರೆ. ಇಲ್ಲಿ ಬಂದು ನಾವು ತೊಗೊಂಡ್ರೆ ಏನಾಗುತ್ತೆ, ನಮಗೆ ಕಡಿಮೆ ಬೆಲೆಗೆ ಸಿಕ್ಕತ್ತೆ. ನಾವು ಕಡಿಮೆ ಬೆಲೆಗೆ ನಾವು ನಮ್ಮ ಗಾರ್ಡನ್ನ ಅಂದ ಹೆಚ್ಚಿಸ್ಬೋದು ಅಂತ ಹೇಳ್ತೀನಿ. ನಾನು ಆದಷ್ಟು ಇಲ್ಲಿ ಏನು ಸಿಕ್ಕತ್ತಲ್ಲ ಇಲ್ಲಿ ನೋಡಿಬಿಟ್ಟು ನಾನು ಆಮೇಲೆ ಪ್ರೈವೇಟ್ ನರ್ಸರಿಗೆ ಹೋಗೋದು ಹೆಚ್ಚಾಗಿ. ಇಲ್ಲಿ ನಂದಿ ಬಟ್ಲು ಇಲ್ಲಿ ನೋಡಿ ಹೂ ಬಿಟ್ಟಿತ್ತು. ಹೂ ಬಿಟ್ಟಿದ್ರಿಂದ ನಾನು ಅದನ್ನು ಒಂದು ಮೊಗ್ಗು ಬಿಟ್ಟಿರೋದು ತಗೊಂಡಿದ್ನಲ್ಲ, ಅದೆಲ್ಲನೂ ತೆಗೆದು ಇದನ್ನು ಹೂ ಬಿಟ್ಟಿರೋದನ್ನು ತಗೊಂಡೆ. ಯಾಕಂದರೆ ಹೂ ಬಿಟ್ಟಿರೋದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು, ನಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನಾವು ತೊಗೊಂಡೋಗಿದ್ದೇ ಒಂದು, ಹೂ ಬಿಟ್ಟಿರೋದೇ ಒಂದು, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಹೂಗಳು ಇರೋದನ್ನೇ ಚಾಯ್ಸ್ ಮಾಡ್ತೀನಿ. ಈ ಸರ್ಕಾರಿ ತೋಟ ತುಂಬಾ ದೊಡ್ಡದಾಗಿದೆ ಫ್ರೆಂಡ್ಸ್. ಇಲ್ಲಿ ಮಾವಿನ ಗಿಡ, ಆಮೇಲೆ ಚಿಕ್ಕು ಗಿಡ, ಬಾರಿ ಗಿಡ ಎಲ್ಲನೂ ಇದೆ ಇಲ್ಲಿ. ತುಂಬ ದೊಡ್ಡದು ಭೂಮಿ ಇದು. ಏನಂದರೆ ಓಡಾಡಿದ್ರೆ ಒಂದು ಗಂಟೆ ಸಾಲಲ್ಲ, ಅಷ್ಟು ದೊಡ್ಡದಾಗಿದೆ. ನಾನೀಗ ನಿಮಗೇನು ತೋರಿಸ್ತಾ ಇದ್ದೀನಲ್ಲ, ಇದು ಬರೀ 10% ಮಾತ್ರ ಇದು. ನೋಡಿ, ಸಣ್ಣ ಗಿಡ ಥರ ಕಾಣುತ್ತೆ, ಎಷ್ಟು ಗೊಂಚಲಾಗಿ ಬಿಟ್ಟಿದೆ ಅಂತ. ತುಂಬ ಕಾಯಿ ಬಿಟ್ಟಿದೆ, ಇದೇ ರೀತಿಯಾಗಿ ಎಲ್ಲ ಕಡೆನೂ ಬಿಟ್ಟಿದೆ ಇದು. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಾಯಿ ಇತ್ತು, ಆದರೆ ನಾವು ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣವೇ ಹೇಳ್ತಾರೆ ಕಾಯಿ ಹರಿಯೋ ಹಾಗಿಲ್ಲ ಅಂತ. ಯಾಕಂದರೆ ಅವರು ಗುತ್ತಿಗೆ ಕೊಟ್ಟಿರ್ತಾರೆ, ಅವ್ರು ಬಂದು ಕಾಯಿ ಹರಿಯೋ ತನಕ ನಾವು ಒಂದು ಕಾಯಿನೂ ಅದರಿಂದ ಕಿತ್ತೋ ಹಾಗಿಲ್ಲ. ಯಾಕಂದರೆ ಅವರು ಗುತ್ತಿಗೆ ಹಿಡ್ದವರು ಏನಂದರೆ ದುಡ್ಡು ಕೊಟ್ಟು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವ್ರು ಯಾವುದೇ ಕಾಯಿನೂ ಕೆಡೋಕೆ ಬಿಡಲ್ಲ. ಅವರು ಕೂಡ ಇಲ್ಲಿ ಬಂದು ಅವನ್ನ ಕಾಯ್ತಾ ಇರ್ತಾರೆ. ನಾವು ಚಿಕ್ಕೋರಿದ್ದಾಗಿಂದ ಇಲ್ಲಿ ಬರ್ತೀವಿ. ಇದು ಏನು ಎಡ್ಜ್ ಕಾಣ್ತಾ ಇದೆಯಲ್ಲ, ಅಲ್ಲಿ ತನಕನೂ ಸರ್ಕಾರಿ ತೋಟನೇ ಇದು. ಇಲ್ಲಿ ಚಿಕ್ಕು ಗಿಡ, ಬಾರೆ ಗಿಡ ಎಲ್ಲ ಇದೆ. ಓಡಾಡಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಅಲ್ಲಿ ಒಳಗಡೆ ಹೋಗಲಿಲ್ಲ. ಇದು ಏನಿದೆಯಲ್ಲ ಎಂಟ್ರೆನ್ಸು, ಈ ರೀತಿಯಾಗಿ ಈ ಪೇಪರ್ ಹೂವನ್ನಲ್ಲ ಅದನ್ನು ಎಲ್ಲನೂ ಹಾಕಿದ್ದಾರೆ. ಎದುರುಗಡೆನೆ ಒಂದು ಮಾವಿನ ಗಿಡ ಇದೆ. ತುಂಬ ಕಾಯಿ ಬಿಟ್ಟಿತ್ತು ಫ್ರೆಂಡ್ಸ್. ಅದು ನೋಡಿದ್ರೇ ಒಂದೆರಡು ಕಿತ್ಕೋಬೇಕು ಅನ್ನಿಸ್ತಾ ಇತ್ತು. ಅವರು ಹರಿಬೇಡ ಅಂದರು.
ಹಾಗಾಗಿ ನಾವು ಯಾವುದನ್ನು ತೆಗಿಯೋಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಿದೆ. ಒನ್ ಡೇ ನಾವು ಇಲ್ಲಿ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಬಂದು ನೀವು ಮಕ್ಕಳನ್ನ ಕರ್ಕೊಂಡು ಒಂದು ಟ್ರಿಪ್ ಥರ ಬರ್ಬೋದು ಇಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.